ಒಂದು ಬ್ಯಾಂಕಿಂದ ಲೋನ್ ತೊಗೊಂಡ. ಅವನದು ವೈಫ್ ಬಂದು ಕಾರ್ಪೊರೇಟರ್, ಪ್ರಾಪರ್ಟಿ ಬಂದು ಆನೇಕಲ್. ಅವರು ಪೊಲಿಟಿಷಿಯನ್ ಪವರ್ನ ಯೂಸ್ ಮಾಡೋಕ್ಕೆ ನೋಡಿದ್ರು. ಸೊ ಅಗೈನ್ ಅಲ್ಲಿ ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ಗೆ ಮಾತಾಡಿಬಿಟ್ಟು ಏನಿದೆ ನೀವು ಪ್ರೋಸೆಸ್ ಕಂಪ್ಲೀಟ್ ಮಾಡಿ, ಅದರ್ವೈಸ್ ನಿಮ್ಮದು ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ಮೇಲೆ ಎಲ್ಲರೂ ಕೂಗಾಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡೋರು ಯಾರೂ ಇಲ್ವಾ, ಬೇಗ ಬನ್ನಿ. ಅವ್ರಿಗೆ ಗಾಬರಿ ಆಗೋಗಿದೆ, ಯಾರು ಬೇಗ ಬನ್ನಿ, ನಮ್ಮನ್ನ ಕಾಪಾಡಿ ನಮ್ಮನ್ನು ಅಂತ ಕೂಗ್ಕೋತಾ ಇದ್ದಾರೆ. ಅಲ್ಲಿ ದಬಾ ದಬಾ ಸೌಂಡ್ ಬರ್ತಾಯಿದೆ, ರಾಡಲ್ಲೂ ಹೊಡಿತಾ ಇದ್ದಾರೆ ಬಾಗ್ಲನ್ನ, ಕಿಟಕಿ ಡೋರು ಮೈನ್ ಡೋರ್ ಏನೂ ಬಿಡ್ತಿಲ್ಲ ಅವರು. ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಅವ್ರಿಗೆ, ಅಷ್ಟು ಕುಡ್ದಿದ್ದಾರೆ. ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿಕೊಂಡು ಅವ್ರನ್ನ ಬೈದು ಮಾಡಿ ಕಲ್ಲೆಲ್ಲ ಬೀಸಿ, ಲಕ್ಕಿಲಿ ಆ ಡೋರ್ ಓಪನ್ ಆಗಿಲ್ಲ, ಇವ್ರು ಕಲ್ಲೆಲ್ಲ ಬೀಸುವಾಗ, ಅದರ್ವೈಸ್ ಅಲ್ಲಿ ಮರ್ಡರೇ ಆಗ್ತಿತ್ತು. ಅವ್ರು ಆ ಎಕ್ಸ್ಟೆಂಟಿಗೆ ಹೋಗ್ಬಿಟ್ಟಿದ್ದಾರೆ.
ಅಂದರೆ ಸೆಟ್ಲ್ಮೆಂಟ್, ಫೈನಲ್ ಸೆಟ್ಲ್ಮೆಂಟಿಗೆ ಬರ್ತಾರೆ ಲೋನ್ ತಗೊಂಡಾಗ. ಅವಾಗ ಏನು ಲೋನ್, ಇವಾಗ ಫಾರ್ ಎಕ್ಸಾಂಪಲ್ 80 ಲಕ್ಷ ತಗೊಂಡಿರ್ತೀನಿ ಅಥವಾ 1 ಕೋಟಿ ತಗೊಂಡಿರ್ತೀನಿ, ಫೈನಲ್ ಸೆಟ್ಲ್ಮೆಂಟಲ್ಲಿ ಕಡಿಮೆ ಆಗುತ್ತಾ ಅಥವಾ ಬಡ್ಡಿ ಎಲ್ಲ ಬಿಡ್ತಾರಾ ಬ್ಯಾಂಕ್ ಅವರು, ಹೇಗೆ ಏನು? ಒಂದು ಫೈನಲ್ ದುಡ್ಡು ಅಮೌಂಟ್ ಅಂತ ಕೊಟ್ಬಿಟ್ಟು ಬಿಡಿಸ್ಕೊಡೋದಂತ ಎಲ್ಲ ಗೊತ್ತಿರುತ್ತೆ, ಬಟ್ ಎಷ್ಟು ಕಡಿಮೆ ಆಗ್ಬೋದು ಮಿನಿಮಮ್, ಸಾಲಗಾರರಿಗೆ ಎಷ್ಟು ಬರ್ಡನ್ ಕಡಿಮೆ ಆಗ್ಬೋದು?
ಇದ್ರ ಬಗ್ಗೆ ಎಲ್ಲ RBI guidelines ಇದೆ. ಸೊ ಇಲ್ಲಿ ಸೆಟ್ಲ್ಮೆಂಟ್ ಅಂತ ನೀವು ಕೇಳೋ ಹಾಗೆ ಬ್ಯಾಂಕ್ ಟರ್ಮಿನಾಲಜಿಲಿ OTS ಅಂತ ಹೇಳ್ತಾರೆ, one time settlement.
Okay.
So overall suppose ಈಗ ನೀವೇನು 1 ಕೋಟಿ ಅಂತ ಹೇಳ್ತಾ ಇದ್ದೀರಲ್ವ, ನನಗೆ ಕಡಿಮೆ ಮಾಡಿಕೊಡಿ, ಫುಲ್ ಒಂದೇ ಸತಿ ಕಟ್ಬಿಡ್ತೀನಿ, ನೀವು ಲೀಗಲ್ ಪ್ರೋಸೆಸ್ ಎಲ್ಲ ಮಾಡೋಕ್ಕೆ ಮುಂಚೆನೇ ಅಂತ ಹೇಳಿದರೆ, again that is a discretionary power of the bank. ಒಂದು ಯಾಕೆ ಡಿಸ್ಕ್ರಿಷನರಿ ಬರುತ್ತೆ ಅಂದರೆ, ಅದು RBI every year ಅಥವಾ ಎವ್ರಿ 6 ಮಂತ್ಸ್ಗೆ ಒಂದಷ್ಟು ಆಫರ್ಗಳನ್ನ ಕೊಡುತ್ತೆ, OTS offer ನಡೀತಾ ಇರುತ್ತೆ. ಆ ಟೈಮಲ್ಲಿ ಇವ್ರ ಅಕೌಂಟ್ ಅದಕ್ಕೆ ಬರಬೇಕು, ಅದಕ್ಕೆಲ್ಲ ಅದರದ್ದೇ ಆದ ಸಪ್ರೇಟ್ SOP ಇರುತ್ತೆ, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ ಅದಕ್ಕೆ. ಓಕೆ, ಆ SOP ಪ್ರಕಾರ ಈ ಅಕೌಂಟು ಆ ಸ್ಕೀಮ್ಗೆ ಅಟ್ರಾಕ್ಟ್ ಆದರೆ ಅಷ್ಟೇ. ಎಲ್ಲ ಅಕೌಂಟು ಕೊಟ್ಟು ಈಗ 20 ಲಕ್ಷಕ್ಕೆ ನಾವೆಲ್ಲಿ ಹೋಗೋದು? 80 ಲಕ್ಷ ರಿಕವರಿ ಆಯಿತು, 20 ಲಕ್ಷಕ್ಕೆ ನಿಮ್ಮ ಮನೆ ನೀವು ಬಿಡ್ತೀರಾ ನಮ್ಮನ್ನು? ಇಲ್ಲ ತಾನೇ. ಅದು ಪರವಾಗಿಲ್ಲ, ಅದು ಬೇರೆ ರಿಸೋರ್ಸಸಿಂದ ನಮಗೆ ಬರ್ತಾ ಇದೆ ಅಥವಾ ಆಲ್ರೆಡಿ ಬಂದಿದೆ ಅಂತ ಹೇಳಿದರೆ ಆ ಥರ ಒಂದಷ್ಟು ಟೆಕ್ನಿಕಲ್ ಗ್ರೌಂಡ್ಸ್ ಇರುತ್ತೆ. ನೋಡಿ, ಅಕೌಂಟ್ನ ಸೆಲೆಕ್ಟ್ ಮಾಡುತ್ತೆ RBI, ಇಂತಿಂಥ ಅಕೌಂಟು ಈ ಸ್ಕೀಮಲ್ಲಿ ಬರುತ್ತೆ, ಇವ್ರಿಗೆ ನೀವು OTS proposal ಕೊಡಿ. It is not mandatory, it is a proposal. ಸರಿ, ಈಗ OTS proposal ಒಂದು ತಿಂಗಳ ಹಿಂದೆ ಕೊಟ್ಟಿದೆ, ನಾಳೆ ಎಕ್ಸ್ಪೈರ್ ಆಗ್ತಾಯಿದೆ, ಇವತ್ತುವರೆಗೂ ನೀವು ಪೇಮೆಂಟ್ ಮಾಡೋಕ್ಕಾಗತ್ತೆ. ನಾಳೆ ಎಕ್ಸ್ಪೈರ್ ಆಯಿತು, ನನಗೆ ಅವಾಗ ದುಡ್ಡು ಅರೇಂಜ್ ಆಗಿರಲ್ಲ ಅಂತ ಇನ್ನೊಂದು ವಾರ ಆದಮೇಲೆ ಕೊಟ್ಟರೆ OTS proposal expire ಆಗಿರೋದ್ರಿಂದ ನಿಮಗೆ ಅಗೈನ್ ಒಂದು ವಾರ ಆದಮೇಲೆ ನೀವು ಬಂದಾಗ ನಿಮ್ಗೆ OTS ಕೊಡೋಕ್ಕೆ ಬರಲ್ಲ. ಆ ಟೈಮಲ್ಲಿ ನೀವೆಲ್ಲಾದರೂ ದುಡ್ಡು ಅರೇಂಜ್ ಮಾಡಿ, ನಿಮ್ಮೊಂದು ಒಳ್ಳೆ ಆಫರ್ ಇರುತ್ತೆ ಅದು, ಆಯಿತಾ? ಎಲ್ಲರೂ ಅರೇಂಜ್ ಮಾಡ್ಕೊಂಡು ಬನ್ನಿ. ನೀವು ಇವತ್ತು OTS ಕೊಟ್ಟಿದ್ದನ್ನು ಇನ್ನು 6 ಮಂತ್ಸ್ ಬಂದುಬಿಟ್ಟು ನಂದು ಆವಾಗ ಆ ಲಿಸ್ಟಲ್ಲಿತ್ತು ಕೊಡಿ ಅಂತ ಹೇಳಿದ್ರೆ ಬರಲ್ಲ.
So OTS proposal ಇವ್ರು ಹೋಗೋದಲ್ಲ, ಆ ಥರದ ಅಕೌಂಟು ಇತ್ತು ಅಂತ ಹೇಳಿದರೆ ಬ್ಯಾಂಕಿಂದನೇ ನೋಟಿಸ್ ಹೋಗುತ್ತೆ, ಕಾಲ್ಸ್ ಬರುತ್ತೆ, ಬ್ಯಾಂಕೇ ನಿಮ್ಮನ್ನು ಅಪ್ರೋಚ್ ಮಾಡುತ್ತೆ, ನೋಡಿ ಈ ಥರದ್ದು ಒಂದು ನಿಮಗೊಂದು ಆಪರ್ಚುನಿಟಿ ಇದೆ, ನೀವು ಇದನ್ನು ಯೂಟಿಲೈಸ್ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ.
ಎಷ್ಟು ಕಡಿಮೆ ಆಗ್ಬೋದು ಮೇಡಮ್?
ಅದು ಕೂಡ ಡಿಪೆಂಡ್ಸ್, ಆಯಿತಾ? ಅದೇ ಕಡಿಮೆ ಅಂದರೆ ನೀವು ಹೇಳಿದ ಎಕ್ಸಾಂಪಲ್ ತೊಗೊಂಡ್ರು 1 ಕೋಟಿಗೆ 20 ಲಕ್ಷ ಎಲ್ಲನೂ ಲಾಸ್ ಮಾಡ್ಕೊಂಡೆಲ್ಲ ಕೊಡೋಕ್ಕಾಗಲ್ಲ. ಅಥವಾ ಆ ಲಾಸ್ ಆದರೂ ಪರವಾಗಿಲ್ಲ, ಕೋವಿಡ್ ಸೀಸನಲ್ಲಿ 20 ಲಕ್ಷ ಅಲ್ಲ 40 ಲಕ್ಷ ಎಲ್ಲ ಲಾಸ್ ಮಾಡ್ಕೊಂಡಿಲ್ಲ ಇದೆ, ಅದಾದರೂ ನಮ್ಮದು ಪ್ರಿನ್ಸಿಪಲ್ ಅಮೌಂಟ್ ಬಂದರೆ ಸಾಕು ಅನ್ನೋ ಥರ ಎಲ್ಲನೂ ಪ್ರಪೋಸಲ್ಸ್ ಇಟ್ಟಿತ್ತು ಬ್ಯಾಂಕು. ಕೆಲವರು ಮಾಡ್ಕೊಂಡಿದ್ದಾರೆ ಕೂಡ, ಕೆಲವ್ರಿಗೆ ಆಗಲಿಲ್ಲ. ಆ ಟೈಮಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಬದುಕುಳಿಯೋದೇ ತುಂಬ ದೊಡ್ಡ ವಿಷಯ ಆಗಿತ್ತು. ಸೊ ಕೆಲವ್ರಿಗೆ ಆಗಲಿಲ್ಲ. ಆವಾಗ ಕೋವಿಡ್ ಟೈಮಲ್ಲಿ ಬಂದಿತ್ತಲ್ಲ ನನಗೆ ಆಫರು, ಇವಾಗ ಕೊಡಿ ಅಂದರೆ ಕೊಡಲ್ಲ, ಕೊಡೋಕ್ಕೆ ಬರಲ್ಲ, ಅದು ಎಕ್ಸ್ಪೈರಿ ಆಯಿತು. ಸೊ ಇದಿಷ್ಟು RBI ಅಂಡರಲ್ಲಿ ಬರೋ ಅಂಥ OTS scheme. So ಜನರಲಿನೇ ಇವಾಗ ನಂದು ಅಕೌಂಟ್ ಬರಲ್ಲ ಆ ಅಂಡರು, ಬಟ್ ನಾನು ಸಿನ್ಸಿಯರ್ ಬಾರೋವರ್ ಆಗಿರ್ತೀನಿ, ಓಕೆ, ಸಿನ್ಸಿಯರಾಗಿ ಲೋನೆಲ್ಲ ಕಟ್ಕೊಂಡು ಹೋಗ್ತಿರ್ತೀನಿ.
okay.
ಏನೋ ಬಿಸ್ನೆಸ್ ಲಾಸ್ ಆಗಿನೋ ಅಥವಾ ಮನೇಲಿ ಇನ್ಯಾರೋ ಏನೋ ಹೆಚ್ಚು ಕಡಿಮೆ ಆಗಿನೋ ಏನೋ ಆಗಿದ್ದಾಗ ಬಾರೋವರು ಕರ್ಟಸಿ ಸೇಕು ಬ್ಯಾಂಕ್ನ ಅಪ್ರೋಚ್ ಮಾಡ್ತಾರೆ, ನಮಗೊಂದು OTS ಕೊಟ್ಬಿಟ್ರೆ ನಾನು ಇದು ಮುಗಿಸ್ಕೊಂಡ್ಬಿಡ್ತೀನಿ, ಅದರಲ್ಲಿ ಒಂದಿಷ್ಟು ನಿಮ್ಗೆ ಎಷ್ಟು ಕಡಿಮೆ ಮಾಡೋಕ್ಕೆ ಸಾಧ್ಯ ಮಾಡಿ ಕೊಡಿ ಅಂದರೆ ಅದು discretionary power of the concern bank. So ಅವರು ಸಿನ್ಸಿಯಾರಿಟಿ ನೋಡಿ ಕೊಡ್ಬೋದು. ಅದರಲ್ಲೂ ತುಂಬ ಲಾಸ್ ಅಂತೂ ಮಾಡ್ಕೊಳ್ಳೋಕ್ಕಾಗಲ್ಲ. ಅದರಲ್ಲಿ ಪೀನಲ್ ಇಂಟ್ರೆಸ್ಟ್ ವೇವ್ ಆಫ್ ಮಾಡ್ಬೋದು, ಅಥವಾ ಮೇನ್ ಇಂಟ್ರೆಸ್ಟ್ಗೆ ಇಂಟ್ರೆಸ್ಟ್ ಆಗಿರುತ್ತಲ್ಲ ಅದನ್ನು ವೇವ್ ಆಫ್ ಮಾಡಿ ಕೊಡಬಹುದು. It is not waive off ಮಾಡಲೇಬೇಕು ಅಂತ ಎಲ್ಲೂ ಇಲ್ಲ. ಮಾಡೋದಿದ್ರೆ ಅದು ಅವರವರ ಮ್ಯೂಚುವಲ್ ಕನ್ಸೆಂಟಲ್ಲಿ ಅಥವಾ ಅವರ ಹೈಯರ್ ಅಪ್ಸ್ ಏನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ, ಈ ಅಕೌಂಟಿಗೆ ಹಿಂಗೆ ಮಾಡ್ಬೋದು ಮಾಡಿ, ರೆಗ್ಯುಲರಾಗಿ ಅವ್ರು ಪೇಮೆಂಟ್ ಮಾಡಿದ್ದಾರೆ, ಅವಾಗ ಮನೆ ಹತ್ರ ಎಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ನಿಜವಾಗ್ಲೂ ಬಿಸ್ನೆಸ್ ಲಾಸ್ ಆಯಿತಾ ಇಲ್ವಾ. ಅವಾಗ ಬ್ಯಾಂಕ್ ಹೆಂಗೆ ಯೋಚನೆ ಮಾಡುತ್ತೆ ಅಂದರೆ, ಪೂರ್ತಿ ಬಿಸ್ನೆಸ್ ಲಾಸ್ ಆಗಿ ಇವನು ಮನೆಯಿಂದ ಆಚೆ ಬಂದ ಅಂತ ಹೇಳಿದ್ರೆ ಪೂರ್ತಿ ಅಮೌಂಟು ಪ್ರಿನ್ಸಿಪಲ್ ಅಮೌಂಟಿಂದ ಹಿಡಿದು ಲಾಸ್ ಆಗುತ್ತೆ ಅಂತ ಹೇಳೋದಾದರೆ ಅಟ್ಲೀಸ್ಟ್ ಎಷ್ಟು ಬರುತ್ತೋ ಇಂಟ್ರೆಸ್ಟ್ ಆದರೂ ವೇವ್ ಆಫ್ ಮಾಡಿ ಅಷ್ಟಾದರೂ ರಿಕವರಿ ಮಾಡ್ಕೊಳ್ಳೋಣ ಅಂತ ಕೊಡ್ಬೋದು ಬ್ಯಾಂಕು. ಸೊ not because ಪಕ್ಕದ ಮನೆಯವ್ರು ಕೊಟ್ಟರಿ ನಾಳೆ ನಮಗೂ ಕೊಡಿ ಅಂತ ಕೇಳೋಕ್ಕಾಗಲ್ಲ. ಸೊ ಅವ್ರದ್ದು ಬೇರೆಯೇ ಕಾನ್ಸೆಪ್ಟ್ ಇರುತ್ತೆ, ಅದೆಲ್ಲ ಲೆಕ್ಕಾಚಾರ ಹಾಕಿ ಬ್ಯಾಂಕು OTS ಸ್ಕೀಮಲ್ಲಿ ಅವ್ರಿಗೆ ಅಲೋ ಮಾಡುತ್ತೆ. This is what it is.
ಇವಾಗ ನಮ್ಮ ಜನ್ರೇಷನ್ ಒಂದು 5-6 ವರ್ಷದಿಂದ ಈ ಪ್ರಾಬ್ಲಮ್ನ ನಾನು ಅನುಭವಿಸಿದ್ದೀನಿ. ಹಾಗಾಗಿ ಈ ಕ್ವಶನ್ ಕೇಳಲೇಬೇಕು ಅಂತ ನಾನು ಡಿಸೈಡ್ ಮಾಡಿ ಕೇಳ್ತಾ ಇರೋದು. ಕ್ರೆಡಿಟ್
ಹ್ಞೂ
ಕಾರ್ಡು ಯೂಸ್ ಮಾಡ್ತಾ ಇರ್ತೀವಿ. ಈವನ್ ನಾವು ಅದರಿಂದ ಸ್ವೈಪೇ ಮಾಡಿರಲ್ಲ, ಸ್ವೈಪ್ ಆಗೋಗಿರುತ್ತೆ ಒಂದು 5,000ನೋ 10,000ನೋ, ನಮಗೆ ಗೊತ್ತೇ ಇರಲ್ಲ. ಯಾವಾಗ ರಿಕವರಿ ಏಜೆನ್ಸಿಯಿಂದ ಕಾಲ್ ಬರುತ್ತೆ ಆವಾಗ ಗೊತ್ತಾಗುತ್ತೆ ನಮ್ಮದ್ರ ಸ್ವೈಪ್ ಆಗಿದೆ ಅಂತ, ವಿತೌಟ್ OTP ಎಲ್ಲ.
ಹ್ಞೂ ಇದಕ್ಕೇನು ಗೊತ್ತಾ,
ಸ್ಕ್ಯಾಮು. ಇದೇನು ಗೊತ್ತಾ, ಬ್ಯಾಂಕ್ ಅವ್ರು ನಮ್ಮನ್ನು ಕೇಳಲ್ಲ ನೀವೇನು ಸ್ವೈಪ್ ಮಾಡಿದ್ರೆ ಏನು ಅಂತ ಹೇಳ್ಬಿಟ್ಟು.
ಇದು ಫ್ರೀಕ್ವೆಂಟಾಗಿ ಬರ್ತಿರುತ್ತೆ. ನಾನು ಹೋಮ್ ಲೋನ್ಸು ಅಥವಾ ಈ ಥರ ಲೋನ್ಸು ಆ ಥರ ನೋಡೋದು. ಕ್ರೆಡಿಟ್ ಕಾರ್ಡು ನನ್ನ ಜುರಿಸ್ಡಿಕ್ಷನ್ಗೆ ಬರಲ್ಲ. ಸೊ ಅದರ ರಿಲೇಟೆಡ್ ಯಾವ್ದಾರ ಅಡ್ವೊಕೇಟ್ಸ್ನ ನೀವು ಇಂಟರ್ವ್ಯೂ ಮಾಡುವಾಗ ಅದು ಕೇಳಿ.
ಹೌದಾ?
But wrong is wrong only. ಅದು ಹಂಗೆ ಈಗ ಅದಕ್ಕೂ ರಿಕವರಿ ಏಜೆಂಟ್ ಇರ್ತಾರೆ, ಆಯಿತಾ? ಅವ್ರು ಎಲ್ಲೋ ಕೂತ್ಕೊಂಡಿರ್ತಾರೆ, ಅವ್ರವ್ರು ಪ್ಯಾನಲ್ಲೇ ಆಗಿರೋ ಓವರ್ the phone ಅವ್ರಿಗೆ ಇದು ಬರುತ್ತೆ.
ಅಲ್ಲ, ನಾನು ಎಷ್ಟು ನಂದ್ರಲ್ಲಿ 15,000 ತಗೊಂಡಿದ್ದಾರೆ. ಸುಮ್ಮನೆ ನಾನು ದುಡ್ಡು ಕಟ್ಟಾಯಿತು.
ಅದೇ, ಅಯ್ಯೋ 15 ಲಕ್ಷ ಎಲ್ಲ ಹೋಗಿದೆ.
ಯಾಕೆಂದರೆ ಸಿವಿಲ್ ಸ್ಕೋರ್ ಎಲ್ಲ ಕಡಿಮೆ ಆಗೋಯ್ತು. ಅದಕ್ಕೋಸ್ಕರ ನಾನು ಕಟ್ಟಿದ್ದು ಅಷ್ಟೇ.
ಅದಕ್ಕೆ ನೀವು ಸಿವಿಲ್ ಕೋರ್ಟ್ ಅಪ್ರೋಚ್ ಮಾಡಿ, ಪ್ರೀ ಲಿಟಿಗೇಷನ್ ಸೆಂಟರ್ ಅಂತ ಒಂದಿದೆ, ಓಕೆ, ಅಲ್ಲಿಗೆ ಬರುತ್ತೆ.
ಹ್ಞೂ.
ನೀವಲ್ಲಿ ಅಪ್ರೋಚ್ ಮಾಡಿಬಿಟ್ಟು,
ನಾನೇನು 15,000ಕ್ಕಷ್ಟು ಅಲಿಬೇಕಾ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟೆ.
ಬಟ್ ಅದು ನೀವು ಮುಗಿಸ್ಕೊಳ್ಳಿ, 15,000ಕ್ಕೆ ಮತ್ತೆ ಮುಟ್ಟುಗೋಲು ಹಾಂ,
ಅಲ್ಲ ಅಲ್ಲ, ಅದಾಯಿತು, ಕಟ್ಟೆ ನಾನು. ಸೆಟ್ಲ್ಮೆಂಟಲ್ಲಿ 5,000 ಕಟ್ಬಿಟ್ಟೆ.
ಓಕೆ, ಹಾಂ, ಸೆಟ್ಲ್ಮೆಂಟ್ ಕೋರ್ಟೇ ಕರೀತಾ ಆ ಥರ ಪ್ರೀ ಲಿಟಿಗೇಷನಿಂದ ಬ್ಯಾಂಕ್ ಅವರೇ ಕರೆದಿದ್ದ.
ಕೋರ್ಟ್ ಅಲ್ಲ, ಬ್ಯಾಂಕ್ ಅವರು.
ಅಗೇನ್ ನೀವು ಸ್ವೈಪೇ ಮಾಡಿಲ್ಲ ಅಂದರೆ 5,000ನೂ ಲಾಸೇ.
ನನಗೆ ಲಾಸು ನಿಜವಾಗ್ಲೂ.
ಇವಾಗ ನೀವು ಹೇಳಿದ್ರಲ್ಲ, ಇದು ಪಾಯಿಂಟು. ಪಾಪ ಬಡವರು, ಇವಾಗ ನಿಮಗೆ ಕೆಲಸದ ಸ್ಟ್ರೆಸ್ ಇರೋದ್ರಿಂದ ಇದಕ್ಕಿಂತ ಅದು ವಾಸಿ ಅಂದ್ಕೊಂಡು ಕಟ್ಟಿದ್ದೀರಾ,
ಅಲ್ಲ, 15,000 ನಿಜವಾಗ್ಲೂ 5,000ನೂ ಹೊಟ್ಟೆ ಉರ್ದೋಯ್ತು ನನಗೆ.
ಲಕ್ಷಾಂತರ ರೂಪಾಯಿ ಹೋಗುತ್ತೆ.
ಮತ್ತು ಇನ್ನು ಕೆಲವೊಂದು ಕೇಸಸ್ಗಳ ಬಗ್ಗೆ ಮಾತಾಡಬೇಕು ನೀವು.
ವಿಚಾರಗಳಿರುತ್ತೆ. ಸೈಟೇಷನ್ಸು ಎಲ್ಲ ಒಂದೇ ಇರಲ್ಲ. ಅದು ಯಾರೇ ಜಡ್ಜಸ್ ಕೂಡ ಅದು ಪ್ರಿಂಟ್ ತೆಗೆದ್ರೆ ಅಂದರೆ ಎವ್ರಿ ಡೇ ಹೇಗೆ ಇವಾಗ ವಾಲ್ಯೂಮ್ಸ್ ಬರುತ್ತಲ್ಲ, ಅದನ್ನು ಅದೆಲ್ಲ ನೋಡ್ಕೊಂಡು ಹೇಳಬೇಕು.
ಹ್ಞೂ.
ಆ್ಯಂಡ್ ನಾನು ಇವಾಗ ಏನೇನೋ ಸೆಕ್ಷನ್ 14 ಅಂತ ಎಲ್ಲ ಹೇಳಿದ್ನಲ್ಲ, ಅದು ಆ ಬುಕ್ಕಲ್ಲಿದೆ.
ಓಕೆ.
ಯೂಶ್ವಲಿ ನಮಗೆ ಗೊತ್ತಿರುತ್ತೆ ಇದೇ ಕೆಲಸ ನಮ್ಮದು.
ಏನಾರು ಮಿಸ್ ಆಯಿತು?
ಬಟ್ ಜನ ಇವತ್ತು ಪ್ರಾಕ್ಟಿಕಲ್ ಆಗಿ ನೋಡ್ತಾರೆ, they want practical or proof.
ಹ್ಞೂ. ಹಾಂ, ನೀವೊಂದು ಕೆಲವೊಂದು ಕೇಸಸ್ಗಳನ್ನ ಹ್ಯಾಂಡಲ್ ಮಾಡಿದ್ರಿ. ತುಂಬ ಜನ ಹೇಳ್ತಾ ಇದ್ರಿ, ನೀವು ಪೊಲಿಟಿಷಿಯನ್ ಆಗಿರ್ಬೋದು, ಕಾರ್ಪೊರೇಟರ್ ಆಗಿರ್ಬೋದು, VIPಗಳದ್ದೇ ನೀವು ಹೇಳ್ತಾ ಇದ್ರಿ. ಅಂಥ ಕೇಸಸ್ಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಕೆಲವೊಂದನ್ನು ಶೇರ್ ಮಾಡ್ಬೋದಾ?
ಹಾಂ, ಆ ಥರ ಕೇಸಸ್ ಹೇಳಬೇಕು ಅಂದಾಗ
ಏನೇನು, ಯಾವ್ಯಾವ ಸಂದರ್ಭದಲ್ಲಿ ಏನಾಯಿತು?
ಒಂದು ಕೇಸು, ಒಂದು ಕಾಂಪ್ಲಿಕೇಟೆಡ್ ಕೇಸ್ ನೆನಪಾಗ್ತಿದೆ.
ಹ್ಞೂ.
ಇದು ಒಂದು ಆನೇಕಲ್ ಪ್ರಾಪರ್ಟಿ, ಒಂದು ಬ್ಯಾಂಕು. ಸೊ ಇಲ್ಲಿ ಡಿಸ್ಕ್ಲೋಸ್ ಮಾಡೋದು ಬೇಡ. ಒಂದು ಬ್ಯಾಂಕಿಂದ ಲೋನ್ ತೊಗೊಂಡ, ಅವನದು ವೈಫ್ ಬಂದು ಕಾರ್ಪೊರೇಟರು, ಅಲ್ಲಿ ಪ್ರಾಪರ್ಟಿ ಬಂದು ಆನೇಕಲ್.
ಹ್ಞೂ.
ಯೂಶ್ವಲಿ ಈ ಹಿಂದೆ ಎಲ್ಲನೂ ಸೆಕ್ಷನ್ 14 ಆರ್ಡರ್ ತೊಗೊಳ್ಳುವಾಗ ಆವಾಗಲೇ ಹೇಳ್ದಾಗೆ ಫಿಸಿಕಲ್ ಪೊಸಿಷನ್ಗೆ ಆ ಕೋರ್ಟ್ ಶಿರಸದಾರ್ಗೆನೇ ಅಲ್ಲಿ ಹೋಗಿ ಅಸಿಸ್ಟ್ ಮಾಡೋಕ್ಕೆ ಅಂತ ಕೋರ್ಟ್ ಆರ್ಡ್ರ್ ಮಾಡ್ತಾಯಿತ್ತು. ಅದಾದಮೇಲಿಂದ ಈ ಥರ ಎಲ್ಲ ಕೇಸ್ಗೂ ಅವ್ರನ್ನೇ ಆರ್ಡ್ರ್ ಮಾಡುವಾಗ ಕೋರ್ಟ್ಗೆ ಇನ್ಕನ್ವೀನಿಯನ್ಸಿ ಕಾಸ್ ಆಯಿತು. ಯಾಕೆ ಅಂದರೆ ಬೆಳಗ್ಗೆ ಹೋದರೆ ಫಿಸಿಕಲ್ ಪೊಸಿಷನ್ ಎಷ್ಟೊತ್ತು ಮುಗೀತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಆ ಕೋರ್ಟ್ ಶಿರಸದಾರಿಗೆ ಅವ್ರದ್ದೇ ಆದ ಸಪ್ರೇಟ್ ಜವಾಬ್ದಾರಿಗಳಿರುತ್ತೆ. ಟೈಮು ಈ ಕಡೆ ಕನ್ಸ್ಯೂಮ್ ಆಗ್ತಿರೋದ್ರಿಂದ ಆನ್ ಟೈಮ್ಗೆ ಅಲ್ಲಿ ಕೆಲಸಗಳಾಗ್ತಾ ಇರಲಿಲ್ಲ. ಸೊ ಆವಾಗ ಕೋರ್ಟು ಏನು ಮಾಡ್ತು, ಅಡ್ವೊಕೇಟ್ಸ್ನೇ ಕಮಿಷನರ್ ಆಗಿ ಅಪಾಯಿಂಟ್ ಮಾಡೋದು. ಫಾರ್ ಎಕ್ಸಾಂಪಲ್, ನಾನು ಆ ಕೇಸಲ್ಲಿದ್ದೀನಿ, ನನಗೆ ನೀವು ಗೊತ್ತಿದ್ದೀರಾ ಅಥವಾ ಬ್ಯಾಂಕಿಗೆ ನೀವು ಗೊತ್ತಿದ್ದೀರಾ. ಸೊ ನಿಮ್ಮನ್ನು ಈ ಕೇಸ್ಗೆ ಹೋಗಲ್ಲಿ ಫಿಸಿಕಲ್ ಪೊಸಿಷನ್ಗೆ ಅಸಿಸ್ಟ್ ಮಾಡೋಕ್ಕೆ, ಅಲ್ಲಿ ಇನ್ವೆಂಟ್ರಿ ಪಂಚನಾಮ ಮಾಡೋಕ್ಕೆ ನೀವು ಅಡ್ವೊಕೇಟು, ನಿಮ್ಮನ್ನು ಕಮಿಷನರಾಗಿ ಅಪಾಯಿಂಟ್ ಮಾಡೋದು. ಸೊ ಅದಕ್ಕೆ ಇಷ್ಟು ಫೀಸ್ ಅಂತ ಫಿಕ್ಸ್ ಮಾಡುತ್ತೆ. ಸೊ ಅದು ಬ್ಯಾಂಕ್ ಪೇ ಮಾಡುತ್ತೆ ನಿಮಗೆ. ಆ ಥರ ಮಾಡುವಾಗ ಅವರು ಪ್ರಾಪರ್ಟಿ ಎಷ್ಟು ಎಕರೆ ಅಂತಲ್ಲ, ಮನೆನಾದರೂ ಆಗಿರ್ಬೋದು, ಸೇಮ್ ಅಪಾರ್ಟ್ಮೆಂಟ್ ಆಗಿರ್ಬೋದು, ಎಷ್ಟು ಎಕರೆ ಅಂತ ಬರುವಾಗ ಅದು ಎಂಪ್ಟಿ ಲ್ಯಾಂಡ್ಗೆ CMM order ಬರಲ್ಲ.
ಎಷ್ಟು ಎಕರೆ ಪ್ರಾಪರ್ಟಿ? ಹಾಂ. ಓಕೆ.
ಖಾಲಿ ಇರೋ ಮನೆಗೆ ಏನಾದ್ರು ಕನ್ಸ್ಟ್ರಕ್ಷನ್ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಇದು 2 ಎಕರೆ ಇರುತ್ತೆ ಮನೆ, ಒಂದು 10 ಎಕರೆ ಇರುತ್ತೆ, ಅಲ್ಲೇನು ಫುಲ್ ಖಾಲಿ ಇದ್ದರೆ ಆ್ಯಸ್ is where is basis ಅಂತ ಹೇಳ್ತಾರೆ ಅದನ್ನು. ಅದ್ರ ಬೇಸಿಸ್ ಮೇಲೆ ಬ್ಯಾಂಕ್ ಸುಮ್ಮನೆ ಒಂದು ಬೋರ್ಡ್ ಹಾಕುತ್ತೆ, it is under the physical possession ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಅಂತ.
ಹ್ಞೂ ಹ್ಞೂ.
ಇಲ್ಲಿ ಹೆಂಗೆ ಲಾಕ್ ಮಾಡ್ತೀವಲ್ಲ, ಅಲ್ಲೇನಿದೆ ಅಂತ ಲಾಕ್ ಮಾಡೋಕ್ಕೆ.
ಓಕೆ.
ಸಪೋಸ್ 10 ಎಕರೆ ಇದಕ್ಕೆ ಒಂದು ಇಷ್ಟೇ ಇಷ್ಟು ಏನಾದರೂ ಎಕ್ವಿಪ್ಮೆಂಟ್ ಇಡೋಕೆ, ಅಥವಾ ಒಂದು ವಾಚ್ಮೆನ್ ಮನೆ, ಅದು ಒಂದು ಕನ್ಸ್ಟ್ರಕ್ಷನ್ನು.
ಕನ್ಸ್ಟ್ರಕ್ಷನ್ ಎಲ್ಲೇ ಒಂದು ಸ್ಮಾಲ್, ಈಗ 10 ಎಕರೆಯಲ್ಲಿ ವಾಚ್ಮನ್ ಮನೆ ಕಾಣಿಸೋದೇ ಇಲ್ಲ ನೋಡೋಕ್ಕೆ, ಅಷ್ಟು ಸ್ಮಾಲ್ ಇದೆ. ಅದಕ್ಕೆ CMM order ತೊಗೋಬೇಕು. ಸೊ ಏನಾದರೂ ಅಲ್ಲಿ ಹೋಗಿ ಅಕ್ವೈರ್ ಮಾಡ್ಕೋವಾಗ ಆ ವಾಚ್ಮನ್ ಆಚೆ ಕಳಿಸಿ ಲಾಕ್ ಮಾಡ್ಕೋಬೇಕು ಅಂತ ಎನಿ ಕನ್ಸ್ಟ್ರಕ್ಷನ್ನು. ಸೊ ಆನೇಕಲ್ಲಲ್ಲಿ ಅವರು ಬಾರೋವರ್ ಆಗಿರ್ತಾರೆ, NPA ಆಗುತ್ತೆ. ಅಗೈನ್ ಸೇಮ್ ಪ್ರಾಸೆಸ್ಸು, CMMಯಿಂದ ಆರ್ಡ್ರ್ ತೊಗೊಂಡು ಸೆಕ್ಷನ್ 14 ಆರ್ಡ್ರ್ ತೊಗೊಂಡು ಎಕ್ಸಿಕ್ಯೂಟ್ ಮಾಡೋಕ್ಕೆ ಅಂತ ಹೋಗ್ತೀವಿ. So bank same with team ಹೋಗಿ ಆ್ಯಂಡ್ ಕೋರ್ಟ್ ಕಮಿಷ್ನರ್ಗೆ ಯಾರಿಗೆ ಅಡ್ವೊಕೇಟ್ಗೆ ಆರ್ಡ್ರ್ ಆಗಿತ್ತು ಆ ಅಡ್ವೊಕೇಟು ಎಲ್ಲರೂ ಅಲ್ಲಿ ಹೋಗ್ತಾರೆ. ಹೋಗಿ ಆಫ್ಟರ್ನೂನ್ವರೆಗೂ ಯಾವುದೇ ರಿಕವರಿ ಆಗೋದೇ ಇಲ್ಲ, ಅವ್ರನ್ನ ಒಳಗಡೆನೇ ಅಲೋ ಮಾಡ್ತಿಲ್ಲ. ಸೊ ಆ್ಯಸ್ ಯೂಶುವಲ್ ನನಗೆ ಕಾಲ್ ಮಾಡಿದ್ರು. I was on record advocate ಆ ಕೇಸಲ್ಲಿ. ಕಾಲ್ ಮಾಡಿದ್ರು, ಇಲ್ಲಿಂದನೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟೆ, ಬಾರೋವರೆಗೂ ಫೋನಲ್ಲೇ ಮಾತಾಡಿದೆ. Because ನಾ ಬ್ಯಾಂಗ್ಳೂರಲ್ಲಿದ್ದೀನಿ, ಅವ್ನು ಆನೇಕಲ್ಲಿದ್ದಾನೆ. ಈ ಥರ ಎಲ್ಲ ನೀವು ರೆಸಿಸ್ಟ್ ಮಾಡೋದ್ರಿಂದ ಪ್ರಾಬ್ಲಮ್ ನಿಮಗೇನೆ ಸರ್, ಆಯಿತಾ? ಸೊ ಈ ಥರ ಆಯಿತು ಅಂತಂದರೆ ಅಗೈನ್ ಕೋರ್ಟಿಂದ ಸಪ್ರೇಟ್ ಆರ್ಡ್ರೇ ಬರುತ್ತೆ, ನಿಮ್ಮನ್ನ ಅರೆಸ್ಟ್ ಮಾಡಿಸ್ತಾರೆ. ಅವೆಲ್ಲ ಏನಕ್ಕೆ ಆ ಥರ ರೆಸಿಸ್ಟ್ ಮಾಡೋಕೆ ಬರಲ್ಲ. ಹಾಗೇನು ರೆಸಿಸ್ಟ್ ಮಾಡಿದ್ರೆ ನೀವು ಪೇಮೆಂಟ್ ಮಾಡಿ, ನೀವು ಇವತ್ತು ಸೀಸ್ ಮಾಡ್ಕೊಂಡು ಹೋಗ್ತಾರೆ, ನೀವು ಪೇಮೆಂಟ್ ಮಾಡಿಬಿಡಿ, ಅವರೇ ಬಂದು ಲಾಕ್ ಓಪನ್ ಮಾಡಿಕೊಡ್ತಾರೆ, ನಿಮಗೆ ಫಿಸಿಕಲ್ ಪರ್ಸನ್ ರೀಡೆಲಿವರಿ ಮಾಡ್ತಾರೆ ಅವರನ್ನೇ. ಅವರು ಪೊಲಿಟಿಷಿಯನ್ ಪವರ್ನ ಯೂಸ್ ಮಾಡೋಕ್ಕೆ ನೋಡಿದ್ರು. ಸೊ ಅಗೈನ್ ಅಲ್ಲಿ ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ಗೆ ಮಾತಾಡಿಬಿಟ್ಟು ಏನಿದೆ ನೀವು ಪ್ರೋಸೆಸ್ ಕಂಪ್ಲೀಟ್ ಮಾಡಿ, ಅದರ್ವೈಸ್ ನಿಮ್ಮದು ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ಮೇಲೆ ಆಯಿತು, ಅವ್ರ ಡ್ಯೂಟಿ ಅವ್ರು ಮಾಡಿದ್ರು. ಯಾರ್ಯಾರು ರೆಸಿಸ್ಟ್ ಮಾಡ್ತಿದ್ರಲ್ಲ ಆ ಏರಿಯಾದು ಕಾರ್ಪೊರೇಟರು. ಸೊ ಆಯಿತು, ಅವ್ರನ್ನ ಆಚೆ ಕಳಿಸಿ ಅಗೇನ್ ಸಾಮಾನೆಲ್ಲ ನಾನು ಕೆಲವೊಂದು ಸಾಮಾನು ಆಚೆ ಹಾಕಿ ಆ ಫಿಕ್ಸ್ಚರ್ಸ್ ಅಂತ ಏನು ಬರುತ್ತೋ ಅದನ್ನು ಇನ್ವೆಂಟ್ರಿ ಮಾಡಬೇಕು. ಫ್ಯಾನ್ ಎಲ್ಲ ಬಿಚ್ಚಬಾರ್ದು, AC ಇದ್ದರೆ ಬಿಚ್ಚೋ ಹಾಗಿಲ್ಲ. ಆ ಥರ ಫಿಕ್ಸ್ಚರ್ಸ್ ಏನೈತೆ ಅದನ್ನು ಜಸ್ಟ್ ಇನ್ವೆಂಟ್ರಿ ಮಾಡ್ಕೊಂಡು ಬರಬೇಕು. ಇದನ್ನೆಲ್ಲ ಆಚೆ ಹಾಕಿ ಪ್ರೋಸೆಸ್ ಮುಗಿಸ್ಕೊಂಡು ಬಂದರು. ಇದು ಬ್ಯಾಂಗ್ಳೂರು ಬ್ರ್ಯಾಂಚು
ಏನು ಮನೆ ಇತ್ತಾ ಅದು?
ಮನೆ.
ಎಷ್ಟು ಲೋನ್ ಇತ್ತು?
30 lakhs ಅಷ್ಟೇ ಪೇಮೆಂಟ್ ಮಾಡಬೇಕಿತ್ತು.
ಇನ್ನು ಉಳಿದಿದ್ದೆಲ್ಲ
80 ಲ್ಯಾಕ್ಸಲ್ಲಿ ಎಲ್ಲ ಪೇಮೆಂಟ್ ಮಾಡಿದ, 30 ಲ್ಯಾಕ್ಸ್ಗೆ NPA ಆಗಿತ್ತು. ಆ NPAಗೆ ಬೇಕಾದಷ್ಟು ಟೈಮೆಲ್ಲ ಬ್ಯಾಂಕೂ ಕೊಟ್ಟಿದೆ. ಆ್ಯಂಡ್ ಅಷ್ಟು ಟೈಮ್ ಕೊಟ್ಟಿರೋದು ಕೂಡ ಪ್ರೂವ್ ಆಯಿತು. 13 to 13/4 ಎಲ್ಲ ಆಗಿದೆ. ಅದ್ರ ಬೇಸಿಸ್ ಮೇಲೇ CMM order ಮಾಡೋದು. 30 lakhs ನಾನು ಕಟ್ಟಲ್ಲ ಅಂತ ಹೇಳಿ ಜೋರು ಮಾಡಿ ಎಲ್ಲ ಮಾಡಿಕೊಂಡು ಆ್ಯಸ್ ಯೂಶುವಲ್ ಅದನ್ನು ರಿಕವರಿ ಮಾಡಲೇಬೇಕಾಗುತ್ತೆ ಬ್ಯಾಂಕು, ಸೇಲ್ಗೆ ಹಾಕೋಣ ಅಂತ ಹೇಳಿ ಸೀಸ್ ಮಾಡೋಕ್ಕೆ ಅಂತ ಹೋಗಿದ್ರು. ಈ ಕಡೆ ಎಲ್ಲ ಮುಗೀತು. By 5:30 or 6 o'clock evening complete ಆಯಿತು. ಏನೆಲ್ಲ ಲಾಕ್ ಮಾಡಿ ಬ್ಯಾಂಗ್ಳೂರಿಗೆ ಬಂದರು. ಆ ಅಡ್ವೊಕೇಟು ಆನೇಕಲ್ದೇ ಅಡ್ವೊಕೇಟು, ಆನೇಕಲ್ಲೇ ಅವ್ರ ಪ್ಲೇಸು, ಸೊ ಅವ್ರದ್ದು ನೇಟಿವ್ ಪ್ಲೇಸು. ಸೊ ಅಲ್ಲಿ ನಿಯರ್ ಇರುತ್ತೆ ಅವ್ರನ್ನ ಕರ್ಕೊಂಡು ಅದೆಲ್ಲ ಇನ್ವೆಂಟ್ರಿ ಮಾಡ್ಕೊಳ್ಳೋಕ್ಕೆ ಎಲ್ಲನೂ ಅಂತ. ಆ ಊರವರೇ ಆನೇಕಲ್ಲಲ್ಲೂ ಕೋರ್ಟ್ ಇದೆ. ಸೊ ಆ ಅಡ್ವೊಕೇಟ್ನೇ ನಾವು ಈ ಕೇಸ್ಗೆ ಕೋರ್ಟ್ ಕಮಿಷನರಾಗಿ ಅಪಾಯಿಂಟ್ ಮಾಡಿಸಿದ್ದು. ಸೊ ಯಾವಾಗಲೇ ಕೋರ್ಟ್ ಕಮಿಷನರ್ ಅಪಾಯಿಂಟ್ ಆಗಬೇಕಾದ್ರೂ ಕೋರ್ಟ್ಗೆ ಒಂದು ಮೆಮೊ ಫೈಲ್ ಮಾಡಬೇಕು. ಅವ್ರ ಅಡ್ವೊಕೇಟು, ಅವ್ರ ಎನ್ರೋಲ್ಮೆಂಟ್ ನಂಬರು, ಯಾವಾಗ ಅವ್ರು ಎನ್ರೋಲ್ ಆಗಿದ್ದು ಆ ಡೀಟೇಲ್ಸ್ ಎಲ್ಲ ಕೊಟ್ಟರೆ ಸೊ ಕೋರ್ಟ್ ಆರ್ಡ್ರ್ ಮಾಡುತ್ತೆ. ಆ ಥರ ಪ್ರೊಸೀಜರ್ ಫಾಲೋ ಮಾಡಿನೇ ಮಾಡಿದ್ದು. ಸೊ ಇವರು ಆಯಿತು, ಇವರು ಅವ್ರ ಮನೆಗೆ ಹೋದರು, ಎಲ್ಲ ಅವ್ರವ್ರ ಮನೆಗೆ ಹೋದರು. ಎಕ್ಸಾಕ್ಟ್ಲಿ ಬೈ 9 ಅದೇ ದಿನ ರಾತ್ರಿ ಕರೆಕ್ಟಾಗಿ 11:55ಕ್ಕೆ ಈ ಇಷ್ಟು ಜನ ಯಾರು ಕಾರ್ಪೊರೇಟರ್ದು ಹಸ್ಬೆಂಡ್ ಇದ್ದಾರಲ್ಲ, ಅವರು ಮತ್ತು ಒಂದಷ್ಟು ಜನ ಅವ್ರದ್ದು ಫ್ರೆಂಡ್ಸು ಎಲ್ಲ ಫುಲ್ ಕುಡ್ದಿದ್ದಾರೆ. ಅವ್ರ ಮೈ ಮೇಲೆ ಪ್ರಜ್ಞೆನೇ ಇಲ್ಲ, ಅವ್ರು ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಕುಡಿದು. ಯಾರು ಅಡ್ವೊಕೇಟು ಅವತ್ತು ಕೋರ್ಟ್ಗೆ, I mean ಬ್ಯಾಂಕಿಗೆ ಅಸಿಸ್ಟ್ ಮಾಡೋಕ್ಕೆ ಬಂದಿದ್ರಲ್ಲ, ಅವ್ರ ಮನೆ ಮುಂದೆ ಹೋಗಿ ದೊಡ್ಡ ದೊಡ್ಡ ರಾಡು, ಸೈಜ್ ಕಲ್ಲುಗಳು ತೊಗೊಂಡೋಗಿ ಸೈಜ್ ಕಲ್ಲನ್ನ ಹೊಡಿತಾ ಇದ್ದಾರೆ. ಅದು ನೀಟಾಗಿ ಸೌಂಡ್ ಕೇಳಿ ಆ ಹುಡುಗ ತಕ್ಷಣ ಫೋನ್ ಮಾಡಿದ್ರು ನನಗೆ, ಮೇಡಮ್ ಹಿಂಗೆ ಆಗೋಗಿದೆ. ಅಲ್ಲಿ ಹೇಗಾಗಿದೆ ಅಂದರೆ I can able to hear, ಅವ್ರು ಅಷ್ಟು ಕೂಗಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಈ ಹುಡ್ಗಂದು ಮಗು, ವೈಫು, ಅವರ ವಯಸ್ಸಾಗಿರೋ ಅಪ್ಪ ಅಮ್ಮ, ಇವ್ರ ಅಣ್ಣಂದು family, it's a joint family, ಎಲ್ಲರೂ ಕೂಗಾಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡೋರು ಯಾರೂ ಇಲ್ವಾ, ಬೇಗ ಬನ್ನಿ. ಅವ್ರಿಗೆ ಗಾಬರಿ ಆಗೋಗಿದೆ, ಯಾರು ಬೇಗ ಬನ್ನಿ, ನಮ್ಮನ್ನ ಕಾಪಾಡಿ ನಮ್ಮನ್ನು ಅಂತ ಕೂಗ್ಕೋತಾ ಇದ್ದಾರೆ. ಅಲ್ಲಿ ದಬಾ ದಬಾ ಸೌಂಡ್ ಬರ್ತಾಯಿದೆ, ರಾಡಲ್ಲೂ ಹೊಡಿತಾ ಇದ್ದಾರೆ ಬಾಗ್ಲನ್ನ, ಕಿಟಕಿ ಡೋರು, ಮೈನ್ ಡೋರ್ ಏನೂ ಬಿಡ್ತಿಲ್ಲ ಅವರು. ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಅವ್ರಿಗೆ, ಅಷ್ಟು ಕುಡ್ದಿದ್ದಾರೆ. ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿಕೊಂಡು ಅವ್ರನ್ನ ಬೈದು ಮಾಡಿ ಕಲ್ಲೆಲ್ಲ ಬೀಸಿ, ಲಕ್ಕಿಲಿ ಆ ಡೋರ್ ಓಪನ್ ಆಗಿಲ್ಲ, ಇವ್ರು ಕಲ್ಲೆಲ್ಲ ಬೀಸುವಾಗ, ಅದರ್ವೈಸ್ ಅಲ್ಲಿ ಮರ್ಡರೇ ಆಗ್ತಿತ್ತು. ಅವ್ರು ಆ ಎಕ್ಸ್ಟೆಂಟಿಗೆ ಹೋಗ್ಬಿಟ್ಟಿದ್ದಾರೆ. ಅದಾಗಿದ ತಕ್ಷಣ ನಾವು ಇಲ್ಲಿಂದ ಹೋಗಬೇಕು, ಹೋಗೋದ್ರಲ್ಲಿ ಏನಾಗುತ್ತೋ. ಆದಮೇಲೆ ಇಮಿಡಿಯೇಟಾಗಿ ಅಲ್ಲಿ ಬಾರ್ ಅಸೋಸಿಯೇಷನ್ಗೆ ಕಾಲ್ ಮಾಡಿ, ಅಲ್ಲಿ ಅಡ್ವೊಕೇಟ್ ಪ್ರೆಸಿಡೆಂಟ್ ಯಾರಿದ್ದಾರೆ ಅವ್ರಿಗೆ ಹೇಳಿ, ಆ್ಯಂಡ್ ಅಗೇನ್ ಜೂರಿಸ್ಡಿಕ್ಷನ್ ಪೊಲೀಸ್ಗೆ ನಾನು ಇಲ್ಲಿಂದ ಕಾಲ್ ಮಾಡಿ ಅವ್ರಿಗೆ ಇಮಿಡಿಯೇಟಾಗಿ ಆ ಹುಡುಗಂಗೆ ನೀವು ಪ್ರೊಟೆಕ್ಷನ್ ಕೊಡಲೇಬೇಕು, ಅಡ್ವೊಕೇಟು ಈ ಥರ ಹಿಂಗೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಅಡ್ವೊಕೇಟ್ ಫ್ಯಾಮಿಲಿ ಮೇಲೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕಿರ್ಚ್ಕೋತಾ ಇದ್ದಾರೆ, ಅಕ್ಕಪಕ್ಕ ಜನ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ.
ಹೆಲ್ಪ್ ಮಾಡೋಕ್ಕೂ ಆಗ್ತಾ ಇಲ್ಲ, ಯಾಕೆಂದರೆ ಇವ್ರ ಹತ್ರ ಎಲ್ಲ ಆ ಥರ ರಾಡು ಎಲ್ಲ ಇದೆ, ಬಿಹೇವ್ ರೌಡಿ ಥರ ಬಿಹೇವ್ ಮಾಡ್ತಾ ಇದ್ದಾರೆ.
ಯಾರಿಗೇ ಆಗಲಿ ನ್ಯಾಚುರಲಿ ಅವ್ರ ಪ್ರಾಣ ಭಯ. ಸೊ ಎಲ್ಲರೂ ನೋಡ್ತಿದ್ದಾರೆ ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲೇ ಇಲ್ಲ. ಆಮೇಲಿಂದ ಜೂರಿಸ್ಡಿಕ್ಷನ್ ಪೊಲೀಸ್ಗೆ ಕಾಲ್ ಮಾಡಿ ಅವ್ರು ಆ ಸ್ಪಾಟ್ಗೆ ಹೋಗಿ ಆಮೇಲೆ ಅಲ್ಲಿಂದ ಅಡ್ವೊಕೇಟ್ ಪ್ರೆಸಿಡೆಂಟು ಕಾಲ್ ಮಾಡಿಸಿ ಎಲ್ಲ ಮಾಡಿ ಅಲ್ಲಿಂದ ವಾಪಸ್ ಕಳಿಸಿದ್ರು. ಕಳಿಸಿದ್ದಾದಮೇಲೆ ನೆಕ್ಸ್ಟ್ ಡೇ ಕಾಲ್ ಮಾಡಿಬಿಟ್ಟು ಪೊಲೀಸ್ ಹೇಳಿದ್ದಾರೆ. ನಾನು ಅದಾದಮೇಲೆ ಇನ್ಸಿಸ್ಟ್ ಮಾಡಿದೆ, ಇದು FIR ಆಗಲೇಬೇಕು, ಮಿಡ್ ನೈಟ್ ಆಗಿರೋದ್ರಿಂದ ಫಸ್ಟ್ ಅವ್ರು ರೆಸ್ಟ್ ಮಾಡಲಿ, ಪಾಪ ಆ ಫ್ಯಾಮಿಲಿ ಫುಲ್ ಗಾಬರಿ ಆಗೋಗಿದೆ, ಅವ್ರು ರೆಸ್ಟ್ ಮಾಡಲಿ, ಬೆಳಿಗ್ಗೆ ಇವ್ರು ಏನಿದ್ದಾರೆ ಅಡ್ವೊಕೇಟ್ ಕಮಿಷ್ನರು ಅವರು, ನಮ್ಮ ಅಲ್ಲಿ ಅಡ್ವೊಕೇಟ್ದು ಅಸೋಸಿಯೇಷನ್ ಪ್ರೆಸಿಡೆಂಟು ಎಲ್ಲ ಹೋಗಿ FIR ಮಾಡ್ಸೋಕ್ಕೆ ಅಂತ ಹೇಳಿ ಇದು ಮಾಡಿದ್ರು. ಅವ್ನು ಅಲ್ಲೋಗಿ ಕಾಲಿಡಿತಾ ಇದ್ದಾನೆ, ಇಲ್ಲ ಮೇಡಮ್ನ ನಾನು ಕನ್ವಿನ್ಸ್ ಮಾಡ್ತೀನಿ, ದಯವಿಟ್ಟು ನಾನು ಏನು ಮಾಡಿದೆ ನೆನ್ನೆ ಅಂತ ನಂಗೆ ಗೊತ್ತಾಗಲಿಲ್ಲ, ಕುಡಿದ್ಬಿಟ್ಟಿದ್ವಿ ಅದು ಇದು.
ಯಾರು corporate husband
husband, wife corporator, husband ಬಾರೋರು. ನೀವು ಪೊಲಿಟಿಷಿಯನ್ ಆಗಿರಿ, ಇನ್ನೊಬ್ಬರು ಬೇರೆ ಯಾರೋ ಆಗಿರಿ, ನೀವು ಕುಡ್ದು ಗಲಾಟೆ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಕುಡ್ದೋಗಿ ಮನೆಯಿಂದ ಆಚೆ ಯಾಕೆ ಬರ್ತೀರಾ? ನೀವೇನು ಮಾಡ್ತೀರಾ ಅಂತ ಗೊತ್ತಾಗಲ್ಲ, ನಿಮ್ಗೆ ಅರ್ಥ ಆಗಿದೆ ತಾನೇ? ಬ್ಯಾಂಕಿಂದ ಲೋನ್ ತೊಗೊಂಡಿದ್ದೀರಾ, ಅಷ್ಟೊಂದೆಲ್ಲ ನಿಮಗೆ ಮನೆ ಮೇಲೆ ಅಭಿಮಾನ ಇದ್ದು ಇಲ್ಲ ನನ್ನ ಕಾರ್ಪೊರೇಟರು, ನಾವು ಪೊಲಿಟಿಷಿಯನ್ಸು ಮರ್ಯಾದೆ ಹೊರ್ಟೋಯ್ತು ಅಂತ ಹೇಳಿ ಆ ಹುಡುಗಂಗೆ ಗಲಾಟೆ ಮಾಡಿದ್ದಾರೆ. ಅಷ್ಟೆಲ್ಲ ಇದ್ದರೆ ಯಾಕೆ ನೀವು ಡ್ಯೂ ಉಳಿಸ್ಕೊತೀರಾ? ನೀವು ಲೋನ್ ರೀಪೇಮೆಂಟ್ ಮಾಡಿಬಿಡಿ. ಬೇಕಾದಷ್ಟು ಆಪ್ಷನ್ಸ್ ನಾನು ಅವಾಗಿಂದ ಎಕ್ಸ್ಪ್ಲೈನ್ ಮಾಡ್ದಂಗೆ ಬೇಕಾದಷ್ಟು ಆಪ್ಷನ್ಸ್ ಕೊಟ್ಟಿರುತ್ತೆ ಬ್ಯಾಂಕು. ಅದು ಡ್ಯೂ ಪ್ರೋಸೆಸ್ ಆಫ್ ಲಾ ಮುಗಿಸೋಷ್ಟರಲ್ಲೇ it will take its own time. ಅದೆಲ್ಲ ಕ್ಲಿಯರ್ ಆದಮೇಲೆ ಸೀಸ್ ಮಾಡೋಕ್ಕೆ ಬಂದಿದ್ದು. ಇಷ್ಟು ದಿನ ನೀವೇನು ಮಾಡ್ತಿದ್ರಿ?
ಅಗೇನ್ ಥ್ರೆಟ್ ನನಗೆ, ನಾವಿಷ್ಟೆಲ್ಲ ಕೇಳ್ತಾ ಇದ್ದೀವಿ, ನೀವು ಕೇಸ್ ವಾಪಸ್ ತೊಗೋಬೇಕು, ನೀವು FIR ಮಾಡ್ಸೋಕ್ಕೆ ಅಂತೆಲ್ಲ ಇದು ಮಾಡ್ತಿದ್ದೀರಾ, ಅದರಲ್ಲಿ ನಾನು ಕನ್ಸೆಷನ್ ಕೊಡಿಸ್ಲೇಬೇಕು, ನಾವು ಪೊಲಿಟಿಷಿಯನ್ಸು 30 ಲಕ್ಷ ಏನು ಕಟ್ಟಬೇಕಲ್ಲ, ನಾವು ಪೊಲಿಟಿಷಿಯನ್ಸು, ಅದನ್ನು ಕನ್ಸೆಷನ್ ಕೊಡಿಸ್ಲೇಬೇಕು, ನೀವು ತಾನೇ ಆರ್ಡ್ರ್ ತೊಗೊಂಡಿದ್ದೀರಾ ಈ ಕೇಸಲ್ಲಿ ಅಡ್ವೊಕೇಟು, ಅದು ಇದು ಅಂತೆಲ್ಲ ಥ್ರೆಟ್ಟು. I told him, ಆಯ್ತಪ್ಪ ನೀನು ಅಲ್ಲಿ ಗಲಾಟೆ ಮಾಡಬೇಡ, ಸರಿ ಬಾ, ನಾನು ಆಫೀಸ್ ಅಡ್ರೆಸ್ ಕೊಟ್ಬಿಟ್ಟು ಇಲ್ಲೇ ಬಾ, ಅಲ್ಲಾಗದೇ ಇರೋ FIR ಇಲ್ಲಾಗುತ್ತೆ ಬಾ ಇಲ್ಲೇ, ಇವರು ಪೊಲಿಟಿಷಿಯನ್ನು ಬಿಟ್ಬಿಡೋದಾ ಅಂತ ಏನಾದ್ರು ಕೋರ್ಟ್ ಆರ್ಡ್ರ್ ಮಾಡ್ತಾನೆ ನೋಡೋಣ ಅಂತ ಹೇಳಿ. ಯಾವಾಗ ಈ ಥರ ಅವ್ರಿಗೆ ತಿರುಗಿಬಿದ್ವಿ ನಾವು, ಬ್ಯಾಂಕಿಗೆ ಹೋಗಿ ಒಂದು ಮಂತ್ ಟೈಮ್ ತೊಗೊಂಡು ಆ 30 ಲ್ಯಾಕ್ಸ್ನ ಪೇಮೆಂಟ್ ಮಾಡಿ, ಆಮೇಲೆ ಏನು ಪೊಸಿಷನ್ ಮಾಡಿ ಸೀಸ್ ಮಾಡಿರೋದನ್ನು ವಾಪಸ್ಸು ಹ್ಯಾಂಡ್ ಓವರ್ ಮಾಡಿದ್ರು ಕೀಸು, ಅವ್ರ ಮನೆಗೆ ಅವ್ರು ಹೋದರು.
ಮುಂಚೆನೇ ಮಾಡ್ಬೋದಿತ್ತಲ್ಲ.
ಅಲ್ಲ, ನನ್ನ ಹತ್ರ ಪವರ್ ಇದೆಯಲ್ಲ, ಮುಂಚೆ ಮಾಡಿದ್ರೆ ನಾನು ಪೇಮೆಂಟ್ ಮಾಡಬೇಕಾಗತ್ತೆ, ನಾನು ಪವರ್ ಯೂಸ್ ಮಾಡಿದ್ರೆ ಎಲ್ಲ ಓಡೋಗ್ತಾರಲ್ಲ, ಏನಕ್ಕೆ ನಾನು 30 ಲ್ಯಾಕ್ಸ್ ಕೂಡ ಕಟ್ಟಬೇಕು?
ಓ, ಈ ರೀತಿಯಾಗಿ.
ಈ ರೀತಿ ರೌಡಿಸಮ್ ಮಾಡೋದು ಆದರೆ ತುಂಬ ಆಗ್ತಾ ಇರುತ್ತೆ. ಅವತ್ತು ಅಟ್ಲೀಸ್ಟ್ ಅವನ ಒಂದು ಲಕ್ ಚೆನ್ನಾಗಿತ್ತು ಹುಡುಗಂದು, ಯಾವುದಾದ್ರೂ ಒಂದು ಡೋರ್ ಓಪನ್ ಆಗಿದ್ದಿದ್ರೆ ಅಷ್ಟು ಜನ ಮನೆ ನುಗ್ಗಿರೋರು. ಸೈಜ್ ಕಲ್ಗಳು ಅಂದರೆ ಅದು ಸೌಂಡು ಫೋನಲ್ಲೇ ಬರ್ತಾ ಇದೆ. ಅದಾದಮೇಲಿಂದ ನೆಕ್ಸ್ಟ್ ಡೇ ಮಾಜರೆಲ್ಲ ಮಾಡಿದ್ದಾರೆ ಪೊಲೀಸು, that is different. ಆ ಸೈಜ್ ಕಲ್ಲುಗಳೆಲ್ಲ ಬಿದ್ದರೆ ಆ ಮನೇಲಿ ವಯಸ್ಸಾಗಿರೋರು ಇದ್ದಾರೆ, ಅದು ಕಲ್ಲೇ ಬೀಳಬೇಕು, ರಾಡಲ್ಲೇ ಹೊಡಿಬೇಕು ಅಲ್ಲ, ಅವ್ರು ಜಸ್ಟ್ ಒಳಗೆ ಹೋದರೆ ಅವ್ರು ಹಾರ್ಟ್ ಅಟ್ಯಾಕೇ ಆಗ್ತಿತ್ತೋ ಏನೋ.
ಇವರೇನು ಜನಪ್ರತಿನಿಧಿಗಳ ಅಥವಾ ಜನರಿಗೆ ದಬ್ಬಾಳಿಕೆ ಮಾಡೋ ಅಂಥ ರೌಡಿಗಳ?
ಅದನ್ನು ನೀವು ಜನತೆನೇ ಡಿಸೈಡ್ ಮಾಡಬೇಕು.
ಓ ಮೈ ಗಾಡ್, ಪವರ್ ಇದೆ ಅಂತ ಹೇಳಿ ಅಧಿಕಾರ ಎಷ್ಟು ದುರ್ಬಳಕೆ ಆಗ್ತಾ ಇದೆ ನೋಡಿ ನಮ್ಮ ಕರ್ನಾಟಕದಲ್ಲಿ.
ಹೀಗೆಲ್ಲ ಮಾಡ್ತಾರೆ, ಬ್ಯಾಂಕ್ ಮ್ಯಾನೇಜರ್ಸ್ಗೆ ಹೊಡಿತಾರೆ, ಅದು ಯಾವುದು ಜಾಸ್ತಿ ಹೊರಗೆ ಬಂದಿಲ್ಲ ಆಯಿತಾ, ಜಸ್ಟು ಮ್ಯಾನೇಜರ್ಸು ಸರಿಗಿಲ್ಲ ಹೊಡಿತಾರೆ, ಹುಡುಗರನ್ನ ಬಿಡಿಸಿ ಹೊಡಿಸ್ತಾರೆ, ಈ ಥರ ಎಲ್ಲ ಆಗಿದೆ ಆಯಿತಾ.
VIPಗಳೇ,
ಅದನ್ನು ಹೇಳೋರಿಲ್ಲ ಕೇಳೋರಿಲ್ಲ. ಅದಕ್ಕೆ ತಕ್ಕಾಗಿ ನಾವು ಕೋರ್ಟ್ ಅಪ್ರೋಚ್ ಮಾಡಿದಾಗ ಡೆಫಿನೆಟ್ಲಿ ಕೋರ್ಟು ಅದಕ್ಕೆಲ್ಲ ಜಸ್ಟಿಸ್ ಕೊಡುತ್ತೆ, ಪ್ರಾಪರ್ ಪ್ರೊಟೆಕ್ಷನ್ ಕೊಡುತ್ತೆ. ಅವ್ರು ಯಾರೇ VIP ಆದ್ರೂ ಕರೆಸ್ಕೊಳ್ಳುತ್ತೆ ಕೋರ್ಟ್ಗೆ. ಅಲ್ಲಿವರೆಗೂ ಪ್ರಾಣ ಉಳಿದಿದ್ರೆ ಅಲ್ವಾ. ಮ್ಯಾನೇಜರ್ಗೂ ಏನು ಲೋನ್ ಕೊಟ್ಟಿದ್ದೀರಾ, ಅಲ್ಲಿ ಆ್ಯಕ್ಚುಲಿ ಲೋನ್ ಕೊಟ್ಟಿರೋರು ಯಾರೋ ಆ ಕಾಲದಲ್ಲಿ ಕೊಟ್ಟಿರ್ತಾರೆ, ನೆಕ್ಸ್ಟು ಟ್ರಾನ್ಸ್ಫರ್ ಆಗಿ ರಿಕವರಿ ಟೈಮ್ಗೆ ಈ ಮ್ಯಾನೇಜರ್ ಇರ್ತಾರೆ, ಈ ಪಾಪ ಜೀವ ಹೋಗುತ್ತೆ ಆಯಿತಾ. ಹೊಡೆಸ್ಕೊಳ್ಳೋರು ಯಾರೋ, ಜೀವ ಕಳ್ಕೊಳ್ಳೋರು ಯಾರೋ, ಈ ಥರ ಎಲ್ಲ ಆಗುತ್ತೆ. ಇದಕ್ಕೆ ಪವರ್ ಕೂಡ ಯೂಸ್ ಮಾಡ್ತಿದ್ದಾರೆ. ನನಗೆ ಎಲ್ಲ ಕಾರ್ಪೊರೇಟ್ರ್ ಅಂತಾಗಲಿ ಯಾರೇ ಪೊಲಿಟಿಷಿಯನ್ಸ್ ಆಗಲಿ ಎಲ್ಲರೂ ಹೀಗೆ ಮಾಡ್ತಿದ್ದಾರೆ ಅಂತ ನಾನು ಹೇಳಲ್ಲ. ಬಟ್ ಇದ್ದಿದ್ರಲ್ಲಿ ಮೆಜಾರಿಟಿ ಗಲಾಟೆಗಳಾಗೋದು ಪವರ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಬರೋದು ಇವ್ರುಗಳೇ.
VIPಗಳು.
ಹಾಂ, ಪಾಪ ಮಿಡ್ಲ್ ಕ್ಲಾಸವರು ಅವರು ಇವರು ಅಷ್ಟೆಲ್ಲ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಕಾಲು ಹಿಡ್ಕೋತೀವಿ ಕೈ ಹಿಡ್ಕೋತೀವಿ ಅಂತ ಮ್ಯಾನೇಜರ್ಸ್ಗೆ ಹೇಳಿ, ಆ್ಯಂಡ್ ಬರೀ ಅವ್ರು ಹಂಗೆ ಹೇಳಿದ್ರಲ್ಲ ಅಂತ ಯಾರೂ ವೇವ್ ಆಫ್ ಮಾಡಲ್ಲ, ಮಾಡೋಕ್ಕೆ ಬರೋದು ಇಲ್ಲ. ಸ್ವಲ್ಪ ಟೈಮ್ ತೊಗೊಂಡು ಪೇ ಮಾಡ್ತಾರೆ ಅವರು. ಟೈಮ್ ತೊಗೊಂಡು ಯಾರ ಹತ್ರನಾದ್ರು ಸಾಲ ತೊಗೊಂಡು.